ಇವತ್ತು ನಾವು ಮೀಟ್ ಆಗಕ್ ಹೋಗಿದ್ದೆ ಸ್ಯಾಮ್ ಸಮೀರ್ ಬರೋಣ. ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಮನೋಜಣ್ಣ ಈಚೆ ಕರೆದಿದ್ರು, ಅದಕ್ಕೆ ಈಚೆ ನೋಡೋಣ ಅಂತ ಹೋಗ್ತಿದ್ರೆ ಮನೋಜಣ್ಣ ಹಂಗೆ ಬಂದ್ಬಿಟ್ರು. ಹಂಗೆ ನಮ್ಮಮ್ಮ ಒಂದ್ ಲೀಟರ್ ಗೋಲ್ಡ್ ವಿನರ್ ಎಣ್ಣೆ ತಗೊಂಬ ಅಂತ ಅಂದ್ರು, ಅದಕ್ಕೆ ಗಾಡಿ ಎತ್ಕೊಂಡು ಹೋಗ್ತಿದ್ದೆ. ಅಲ್ಲಿ ನೋಡಿದ್ರೆ ಗಾಡಿಲಿ ಪೆಟ್ರೋಲ್ ಎಲ್ಲ ತಳ್ಕೊಂಡು ಹೋಗ್ತಿದ್ದೆ ಪೆಟ್ರೋಲ್ ಹಾಕ್ಸಕ್ಕೆ. ನಮ್ಮ ಮನೋಜಣ್ಣ ಹೆಂಗೋ ಗಾಡಿ ಸ್ಟಾರ್ಟ್ ಮಾಡ್ಕೊಂಡ್ ಕೊಟ್ಬಿಟ್ರು. ಮತ್ತೆ ಹೋಗ್ತಿರೋ ದಾರಿಲಿ ನಮ್ ರಂಜಿತ್ ಸಿಕ್ಬಿಟ್ಟ. ಗೋಲ್ಡ್ ವಿನರ್ ಆಯಿಲ್ ಮನೆ ಕೊಟ್ಬಿಟ್ಟು ಬಂದ್ ನೋಡಿದ್ರೆ ಈಚೆ ಕುಳ್ಳ ಸಿಕ್ಬಿಟ್ಟ.
ಹೋಗ್ಬೇಕು ಇವಾಗ ಹೆಂಗ್ ಗೈಸ್ ಹೋಗೋದು ವಿಮಾನ ನಿಂತ್ಕೊಂಡು ಅಲ್ಲ, ಅಣ್ಣನೇ ಗಾಡಿ ಓಡಿಸೋದು ಗೈಸ್.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಗೈಸ್.
ನಾನು ಮನೋಜು ಕುಳ್ಳ ಇಲ್ಲಿ ನಂಜಪ್ಪ ಸರ್ಕಲ್ ಹೋಗ್ತಿದ್ರಿ. ನೋಡಿದ್ರೆ ಅಲ್ಲಿ ಟ್ರಾಫಿಕ್ ಪೊಲೀಸ್ ಕಾಣಿಸ್ಬಿಟ್ರು. ನಂಜಪ್ಪ ಸರ್ಕಲ್ ಹೋದಾಗ ನಮ್ ಕುಳ್ಳ ಒಂದೇ ಆಟ ಇಟ್ಕೊಂಡ್ಬಿಟ್ಟ, ಸ್ಯಾಮ್ ಸಮೀರ್ನ ನೋಡ್ಬೇಕು, ಸ್ಯಾಮ್ ಸಮೀರ್ ಸ್ಟುಡಿಯೋ ಹತ್ರ ಹೋಗ್ಬೇಕಂತ.
ಸೊ ಗೈಸ್, ಇವಾಗ ಬ್ರೋ ಅಂತೂ ಇಲ್ಲ ಅಲ್ಲಿ, ನಮ್ಗೆ ವಿಡಿಯೋ ಮಾಡೋಕ್ಕೆ ಒಂಥರ ಆಗೋಯ್ತು.
ಮತ್ತೆ ತಿರ್ಗಾ ಅಲ್ಲಿ ಸ್ಟುಡಿಯೋ ಹತ್ರ ಹೋಗಿ ನೋಡಿದ್ರೆ ಯಾರು ಕಾಣಿಸಿಲ್ಲ, ಅದಕ್ಕೆ ನಾವು ಮನೆಗೆ ವಾಪಸ್ ಹೋಗ್ತಾ ಇದೀವಿ. ಪೆಟ್ರೋಲ್ ಬಂಕ್ ಇಲ್ಲೇ ಇತ್ತು, ಅದಕ್ಕೆ ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಳಕ್ ಬಂದ್ಬಿಟ್ರಿ. ಮತ್ತೆ ಇವತ್ತಿನ ವ್ಲಾಗ್ ಇಷ್ಟ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೀವೇನೋ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ.